ಈ ಕೋಟ್ ನೋಡಿ ಹೆಂಗಿದೆ. ಎಷ್ಟೋ ಮನುಷ್ಯರು ಈ ಜಗತ್ತಿನಲ್ಲಿ ಹುಟ್ಟಿ ಹುಟ್ಟಲಾರದೆ ಸತ್ತೋದರು. ಮರುಜನ್ಮ ಅಂತ ಏನ್ ಹೇಳ್ತೇವಲ್ಲ ಸರ್, ಇನ್ನೊಂದ್ಸಲ ಪುನರ್ಜನ್ಮ ಅಂತ ಹೇಳ್ತೇವಲ್ಲ, ಇದು ಇನ್ನೊಂದ್ ಕಡೆ ಪುನರ್ಜನ್ಮ ಅಲ್ಲ, ಮುಂದಿನ ಜನ್ಮದಲ್ಲ ಪುನರ್ಜನ್ಮ ಆಗ್ಬೇಕಾಗಿರೋದು ಇಲ್ಲೇನೆ. ತಾಯಿಯ ಗರ್ಭದಿಂದ ಬಂದಿದ್ದು ಒಂದು ಹುಟ್ಟು, ಅದಾದ್ಮೇಲೆ ಒಂದು ಹುಟ್ಟಿರುತ್ತೆ. ಅದು ಹುಟ್ಟಿಲ್ಲ ಅಂದ್ರೆ ಅವ್ನು ಹುಟ್ಟಲಾರ್ದೆ ಸತ್ತಂಗೆ. ಸೊ ಒಬ್ಬ ಹಳೆ ಮುದುಕಿ, ಒಂದು ವಯಸ್ಸಾದ ಮುದುಕಿ ಹರೆಯದಲ್ಲೇ ತೀರಿಕೊಂಡಳು ಅಂದ್ರೆ ಅವಳು ದೇಹದಿಂದ ಬಹಳ ಮುದುಕಿ ಆಗಿದ್ಲು, ಬಟ್ ಏನು ತಿಳಿಲಾರ್ದೆ ಸತ್ತೋಗ್ಬಿಟ್ಲು ಅಂತ. ನಮ್ಮ ಜೀವನದಲ್ಲಿ ಯಾವುದು ದೊಡ್ಡ ವಿಷಯ ಇಲ್ಲ. ನಿಂದು ಈಗ IAS officer ಆಗೋದು ದೊಡ್ಡ ವಿಷಯ ಇತ್ತಂದ್ರೆ ಆ ಹುಡುಗಿ ವಿಷಯ ಇಲ್ಲ ಹುಡುಗನ ವಿಷಯ ಚಿಕ್ಕದಾಗುತ್ತೆ ಅದು. ನಮ್ಮ ಅಪ್ಪ ಅಮ್ಮನ ನಾನು ಅಮೇರಿಕ ಕರ್ಕೊಂಡು ಹೋಗ್ಬೇಕು, ಅವ್ರ ಜಗತ್ತೇ ತೋರಿಸ್ಬೇಕು, 40 ದೇಶಗಳನ್ನು ತೋರಿಸ್ಬೇಕು, ನಾನು ಅಂತ ದೊಡ್ಡ ಸಾಧನೆ ಮಾಡಬೇಕು ಅಂತ ದೊಡ್ಡದು ಮಾಡಿ ಇಟ್ಕೊಂಡಿದ್ದೆ ಅಂದ್ರೆ ಯಾವುದೇ ಹುಡುಗ ಹುಡುಗಿ ನಿಂಗೆ ಡಿಸ್ಟರ್ಬ್ ಮಾಡ್ಲಿಕ್ಕೆ ಆಗೋದಿಲ್ಲ.